ಆಗಸ್ಟ್ 11ನೇ ತಾರೀಕಿನಿಂದ ಕರ್ನಾಟಕ ರಾಜ್ಯದ ವಿಧಾನಮಂಡಲದ ಅಧಿವೇಶನವನ್ನು ಸನ್ಮಾನ್ಯ ನಮ್ಮ ಶಾಸಕಾಂಗ ಪಕ್ಷದ ನಾಯಕರಾದ ಮುಖ್ಯಮಂತ್ರಿಗಳು ಆದಂಥ ಸಿದ್ದರಾಮಯ್ಯವರ ಆದೇಶದ ಮೇರೆಗೆ ಶಾಸಕಾಂಗ ಪಕ್ಷದ ಸಭೆಯನ್ನು ದಿನಾಂಕ 12ನೇ ತಾರೀಕು ದಿವಸ 6 ಗಂಟೆಗೆ ರೆಡಿಸನ್ ಬ್ಲೂ ಎಟ್ರೆ ಹೋಟೆಲ್ನಲ್ಲಿ ಸಭೆ ಕರೆಯಲಾಗಿದೆ. ಆ ಸಭೆಯಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು KPC ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಮತ್ತು ವಿಧಾನ ಪರಿಷತ್ತಿನಲ್ಲಿ ಸಭಾನಾಯಕರಾದ ನಮ್ಮ ಬೋಸರಾಜ್ ಅವರು ಹಾಗೂ ಎಲ್ಲ ಉಪಸ್ಥಿತರು ಹಾಗೂ ಎಲ್ಲ ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರು ಆ ಸಭೆಯಲ್ಲಿ ತಪ್ಪದೆ ಭಾಗವಹಿಸಬೇಕಾಗಿ ನನ್ನ ಕಳಕಳಿಯಿಂದ ವಿನಂತಿದ್ದೇನೆ.
ಏನು ಯಾವೆಲ್ಲ ವಿಷಯಗಳು ಚರ್ಚೆ ಆಗ್ತವೆ ಸರ್?
ಈ ಬರ್ತಕ್ಕಂಥ ವಿಧಾನಸಭೆಯಲ್ಲಿ ಅಧಿವೇಶನದಲ್ಲಿ ವಿರೋಧ ಪಕ್ಷದವರ ಯಾವ ರೀತಿ ಅವರು ಪ್ರಶ್ನೆ ಉತ್ತರಗಳನ್ನು ಚಾಲೂ ಮಾಡ್ತಾರೆ, ಅದಕ್ಕೆ ತಕ್ಕ ಉತ್ತರವನ್ನು ಕೊಡಲಿಕ್ಕೆ ಸಮರ್ಥವಾಗಿ ಎಲ್ಲರೂ ತಯಾರಾಗಿ ಮಾತನಾಡ್ತಕ್ಕಂಥದ್ದು ಮತ್ತು ಇನ್ನಿತರ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು, ಇನ್ನಿತರ ಆದೇಶವನ್ನು ನಮ್ಮ ಶಾಸಕಾಂಗ ಪಕ್ಷದ ನಾಯಕರಾದ ಸನ್ಮಾನ್ಯ ಸಿದ್ದರಾಮಯ್ಯನವರು, DK Shivakumar ಅವರು ತಿಳಿಸ್ತಾರೆ. ಅದರ ಪ್ರಕಾರ ನಾವೆಲ್ಲ ಅಧಿವೇಶನದಲ್ಲಿ ಆ ಒಂದು ನಿಟ್ಟಿನಲ್ಲಿ ಸಾಗ್ತೀವಿ.
ಭಾಗದ ಏನು ವಿಷಯಗಳ ಬಗ್ಗೆ ಚರ್ಚೆ ಆಗ್ತವೆ ಸರ್?
ಅದು ನಾವೆಲ್ಲ ಶಾಸಕರು ನಮ್ಮ ಭಾಗದಲ್ಲಿ ಇನ್ನೂ ಇನ್ಶೂರೆನ್ಸ್ ಒಂದು ಕಂತು ಉಳಿದಿದೆ, ಅದು ಬರಬೇಕಾಗಿದೆ. 624 ಕೋಟಿ ರೂಪಾಯಿ ನಮ್ಮ ರೈತರಿಗೆ ಇನ್ಶೂರೆನ್ಸ್ ಮೊದಲನೇ ಬಾರಿಗೆ ಕಲಬುರಗಿ ಜಿಲ್ಲೆಯ ಇತಿಹಾಸದಲ್ಲಿ ಹೆಚ್ಚಿನ ಹಣ ಬಂದಿದೆ. ಅದು ನನ್ನ ಮತಕ್ಷೇತ್ರಕ್ಕೆ 15 ಕೋಟಿ ರೂಪಾಯಿ ಈಗಾಗಲೇ ಸ್ಯಾಂಕ್ಷನ್ ಆಗಿ ಬಂದಿದೆ. ಅದನ್ನು ಇನ್ನೂ ಒಂದು ಕಂತು ಬರಬೇಕಾಗಿದೆ, ಅದರ ಬಗ್ಗೆ ಕೂಡ ಹೇಳ್ತೀವಿ. ಇನ್ನೂ ಉಳಿದಿರ್ತಕ್ಕಂಥ ಏನು ನಮ್ಮ ಈ ಭಾಗದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ, ಜನದಟ್ಟಣೆ ಇಲ್ಲ, 4 ಕಡೆ ಬಸ್ ಸ್ಟ್ಯಾಂಡ್ ಆಗಬೇಕಾಗಿರ್ತಕ್ಕಂಥದ್ದು, UGD ಸಮಸ್ಯೆ ಇದೆ, ರಸ್ತೆಗಳ ಸಮಸ್ಯೆ ಇವೆ, ರೈತರ ಸಮಸ್ಯೆಗಳಿದೆ, ಇವೆಲ್ಲ ಅನೇಕ ವಿಷಯಗಳ ಬಗ್ಗೆ ಕೂಡ ವಿಧಾನಸಭೆಯಲ್ಲಿ ನಾವು ಪ್ರಸ್ತಾಪ ಮಾಡ್ತೀವಿ.
ಯೂರಿಯಾ ರಸಗೊಬ್ಬರ.
ಅದ್ರಾಗೇನು ಪ್ರಶ್ನೆನೇ ಇಲ್ಲ.
ಅದೇ ಯೂರಿಯಾ ಕೊರತೆ ಕೂಡ ಬಂತು ಸರ್. ಇನ್ನೂ ಕಡೆ ಕೆಲವೊಂದು ಕಡೆ ಇನ್ಸೂರೆನ್ಸ್ ಬಂದಿಲ್ಲ ಅಂತ ರೈತರು ಹೇಳ್ತಾ ಇದ್ದಾರೆ.
ಇನ್ಶೂರೆನ್ಸ್ ಬಗ್ಗೆ ನಾನು ಮಾತಾಡ್ತೀನಿ. ನಮ್ಮ ಮೊನ್ನೆ ಹೋಗಿ ನಮ್ಮ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದಿದ್ದೀವಿ, ಕೃಷ್ಣ ಬೈರೇಗೌಡರು ಗಮನಕ್ಕೆ ತಂದಿದ್ದೀವಿ, ಮತ್ತು ಅಗ್ರಿಕಲ್ಚರು ಮತ್ತು ನಮ್ಮ ಚಲುವರಾಯ ಸ್ವಾಮಿ ಕೂಡ ಹೇಳಿದ್ದೀವಿ. ಎಲ್ಲರೂ ಸೇರಿ ಇನ್ನೂ ಒಂದು ಕಂತು ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದರೆ ಅದನ್ನು ಬಿಡುಗಡೆ ಮಾಡಿಸ್ತೀವಿ, ಅದು ಪ್ರಶ್ನೆನೇ ಇಲ್ಲ. ಮೊದಲನೇ ಬಾರಿಗೆ ಇಷ್ಟೊಂದು ಬೆನ್ನತ್ತಿ ನಾವು ಇಷ್ಟು ಇನ್ಶೂರೆನ್ಸು ಪ್ರಪ್ರಥಮವಾಗಿ ನಾವು 2 ಹೊಸ ವೆಹಿಕಲ್ಗಳನ್ನಿಟ್ಟು ಪ್ರತಿಯೊಂದು ಹಳ್ಳಿಗೆ ಹೋಗಿ ಎಲ್ಲ ರೈತರಿಗೆ ಕೂಡ ಗಮನ ಸೆಳೀತಕ್ಕಂಥದ್ದು, ಇನ್ಶೂರೆನ್ಸ್ ಎಲ್ಲ ತುಂಬ್ರಿ ಅಂತ ಹೇಳಿ ನಾವು ಏನಪ್ಪ ಅಂದ್ರೆ ಎಲ್ಲ ಕಡೆಯೂ ಕೂಡ ಹೇಳಿ ಸ್ವಲ್ಪ ಪರವಾಗಿ ಈ ಸಲ ಹೆಚ್ಚಿನ ಒಂದು ಇನ್ಶೂರೆನ್ಸ್ ಹಣ ಬಂದಿದೆ. ಈ ಸಲನೂ ಕೂಡ ನಾವು ಅದೇ ರೀತಿ ಪ್ರಪಗಂಡ ಮಾಡ್ತಾ ಇದ್ದೀವಿ. ಈ ಬಾಕಿ ಉಳಿದಿರ್ತಕ್ಕಂಥ ಹಣವನ್ನು ಬಿಡುಗಡೆ ಮಾಡುತ್ತೆ, ಅದ್ರಾಗೇನು ಪ್ರಶ್ನೆ ಇಲ್ಲ.